ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಿಗೆ ನೀಡಿರುವ ಶೋಕಾಸ್ ನೋಟಿಸ್ ಬಗ್ಗೆ ಕೆಲವು ವಿಷಯಗಳು ನಿಶ್ಚಯವಾಗಿಲ್ಲ, ಇನ್ನೂ ಕೆಲವು ವಿಷಯಗಳು ಪೂರ್ಣವಾಗಬೇಕಾಗಿದೆ. ಅಷ್ಟರಲ್ಲೇ ಕಸಾಪ ಜಿಲ್ಲಾಧ್ಯಕ್ಷರು ರಾದ್ಧಾಂತ ಮಾಡ್ತಿದ್ದಾರೆ ಅಂತ ಸಾಹಿತ್ಯ ಪರಿಷತ್ ಕಾರ್ಯಕಾರಿ ಸಮಿತಿ ಸದಸ್ಯೆ ರಂಜನಿ ದತ್ತಾತ್ರಿ ದೂರಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಮಹಿಳಾ ಪ್ರಾತಿನಿಧ್ಯಕ್ಕೆ ಅಗೌರವ ತೋರಿಸಿದ್ದಾರೆ, ನಮ್ಮೊಂದಿಗೆ ಒಂದೇ ಒಂದು ನಮಸ್ಕಾರ ಎಂದರೂ ಹೇಳದೆ ಹೋಗುವ ಸ್ವಭಾವ ತೋರಿದ್ದಾರೆ, ಬೇರೆಯವರು ನಮ್ಮ ಮುಂದೆ ಬೆಳೆಯಬಾರದೆ ಎಂಬ ಅಭಿಪ್ರಾಯ ಅವರಿಗಿದೆ ಅಂತ ರಂಜನಿ ದತ್ತಾತ್ರಿ ಪ್ರಶ್ನಿಸಿದ್ದಾರೆ. ಜೊತೆಗೆ ಈ ಪತ್ರಿಕಾಗೋಷ್ಠಿಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಮಾಜಿ ಅಧ್ಯಕ್ಷ DB Shankarappa ಅವರು ಸಹ ಹಲವು ವಿಷಯಗಳನ್ನು ಪ್ರಸ್ತಾಪವನ್ನು ಮಾಡಿದರು. ಬಹಳ ಮುಖ್ಯವಾಗಿ ಏನು ಸಾಹಿತ್ಯ ಗ್ರಾಮ ನಿರ್ಮಾಣ ಮಾಡಲಿಕ್ಕೆ 1 ಕೋಟಿ ಅನುದಾನ ಸರ್ಕಾರದಿಂದ ಬಂದಿತ್ತು. ಆ ಅನುದಾನದ ಲೆಕ್ಕಪತ್ರವನ್ನು ಇವತ್ತಿಗೂ ಕೊಟ್ಟಿಲ್ಲ ಅಂತ ಹೇಳಿ ಅವರು ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ಆ 1 ಕೋಟಿ ರೂಪಾಯಿಗೆ ಇವತ್ತಿಗೂ ಮಾಹಿತಿ ಇಲ್ಲ ಅಂತೇಳಿ. ಆದರೆ ಅವರು ಚುನಾವಣೆಗೆ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಚುನಾವಣೆ ಪೂರ್ವದಲ್ಲಿ ಎಲೆಕ್ಷನ್ ನಿಲ್ಲಬೇಕಾದ್ರೆ ಅವರಿಗೆ ಯಾವುದೇ ಲೆಕ್ಕಪತ್ರ ಕೊಡುವುದು ಬಾಕಿ ಇಲ್ಲ ಅನ್ನುವಂಥ ಒಂದು NOC ಬೇಕಾಗುತ್ತೆ, ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್. ಆ ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ಅವರಿಗೆ ಸಿಕ್ಕಿದೆಯಲ್ಲ ಅಂತ ಕೇಳಿದಾಗ ಇಲ್ಲ, ಅವರು ಹೆದರಿಸಿ ತೆಗೆದುಕೊಂಡಿದ್ದಾರೆ ಅಂತ ಒಂದು ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟನ್ನು ಅನ್ನುವಂಥ ಮಾತನ್ನು DB Shankarappa ಅವರು ಹೇಳಿದ್ದಾರೆ. ಮತ್ತು ಅಪೇಕ್ಷಾ ಮಂಜುನಾಥ್ ಅವರು ಭದ್ರಾವತಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿದ್ದವರು, ಅವರು ಸಹ ಈ 1 ಕೋಟಿ ವ್ಯವಹಾರದ ಬಗ್ಗೆ ಪ್ರಸ್ತಾಪವನ್ನು ಮಾಡಿ, ನಾನು ಇದನ್ನು ನ್ಯಾಯಾಲಯದ ಮುಂದೆ ಪ್ರಶ್ನೆ ಮಾಡ್ತೇನೆ, ನ್ಯಾಯಾಲಯಕ್ಕೆ ಹೋಗಿ ಇದನ್ನು ಪ್ರಶ್ನೆ ಮಾಡ್ತೇನೆ, ಅದನ್ನು ಲೆಕ್ಕವನ್ನು ಕೊಟ್ಟಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ.
ಅವರ ಒಂದು ಸಾಹಿತ್ಯ ಸೃಷ್ಟಿಯ ಕಲೆಗೆ, ಕಾವ್ಯ ಸಿಂಚನಕ್ಕೆ, ವಾಗ್ಝರಿಗೆ, ವಾಕ್ಚಾತುರ್ಯಕ್ಕೆ ವೇದಿಕೆಯನ್ನು ಕಲ್ಪಿಸಿಕೊಟ್ಟು ಅವ್ರಿಗೆಲ್ಲರಿಗೂ ಮಾನ್ಯತೆಯನ್ನು ದೊರಕಿಸಿಕೊಟ್ಟಿದ್ದು, ಸುಮಾರು ವಿಶೇಷವಾದ ಸಮ್ಮೇಳನಗಳು, ಅದರಲ್ಲಿ 3 ಮಹಿಳಾ ಸಮ್ಮೇಳನಗಳು ಹಾಗೆ ಮಕ್ಕಳ ಸಾಹಿತ್ಯ ಸಮ್ಮೇಳನಗಳನ್ನು ಮಾಡಿಸಿದಂತಹ ಹಿರಿಮೆ ನಮ್ಮ ಮಾನ್ಯ ಶ್ರೀ DB ಶಂಕರಪ್ಪನವರಿಗೆ ಸಲ್ಲುತ್ತದೆ. ಮತ್ತೆ ಈ ಎಲ್ಲ ವಿಚಾರಧಾರೆಗಳನ್ನ ಪತ್ರಿಕೆಯ ಮೂಲಕ ಅವರು ಮಾಡಿದಂತಹ ಖರ್ಚು ವೆಚ್ಚಗಳನ್ನ ಪ್ರಾಮಾಣಿಕವಾಗಿ ಪಾರದರ್ಶಕವಾಗಿ ನಿಮ್ಮ ಮುಂದೆ ಪ್ರಸ್ತುತಪಡಿಸಿದ್ದು ಕೂಡ ನಿಮ್ಮ ಗಮನಕ್ಕೆ ನಾನು ತರ್ತಾ, ಈ ದಿಸೆಯಲ್ಲಿ ಶಿವಮೊಗ್ಗ ಜಿಲ್ಲೆಯ ನಾಡು ನುಡಿ ಪರಂಪರೆಗೆ ಬಹಳ ವಿಶೇಷವಾದಂತಹ ಆದ್ಯತೆಯನ್ನ ಕಟ್ಟಿಕೊಟ್ಟು ಆ ದಿಸೆಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ನೆಲೆಯನ್ನ ಗಟ್ಟಿಗೊಳಿಸಿದಂತಹ ಎಲ್ಲ ಮಹನೀಯರಿಗೂ ನಾನು ಮತ್ತೊಮ್ಮೆ ಶ್ರದ್ಧೆಯಿಂದ ನಮಸ್ಕರಿಸುತ್ತಾ, ಇದೀಗ ನಾವು ಶಿವಮೊಗ್ಗ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಅದಕ್ಕೆ ನೇರವಾಗಿ ಸಂಬಂಧಿಸಿದ ವಿಚಾರಗಳು, ಅದು ಶೋಕಾಸ್ ನೋಟಿಸ್ ಇರ್ಬೋದು, ತಿದ್ದುಪಡಿ ನಿಬಂಧನೆಗಳಿರ್ಬೋದು, ಈ ರೀತಿ ಅನೇಕ ವಿಚಾರಗಳ ಬಗ್ಗೆ ಒಂದಷ್ಟು ಗೊಂದಲಗಳು ಅಥವಾ ವಿಷಯಗಳು ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿರುವವರಿಗೆ ಮತ್ತು ಕನ್ನಡದ ಮನಸ್ಸುಗಳಿಗೆ ಸಾಹಿತ್ಯದ ರಂಗದಲ್ಲಿರುವವರು ಫೋನ್ ಮಾಡುತ್ತಾ ಈ ವಿಚಾರಗಳನ್ನ ನಮ್ಮ ಮುಂದೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ಈ ಬಗ್ಗೆ ನನಗೆ ನಾಡೋಜ ಡಾಕ್ಟರ್ ಮಹೇಶ್ ಜೋಶಿ ಅವರು ಒಂದು ಆದೇಶವನ್ನ ನೀಡಿ ಈ ಗೊಂದಲಕ್ಕೆ ನೀವು ಮಾತನಾಡಬೇಕು ಅಂತೇಳಿ ಆದೇಶ ನೀಡಿದ ಪ್ರಯುಕ್ತ ನಾನು ಈ ಗೋಷ್ಠಿಯನ್ನ ನಿಮ್ಮ ಮುಂದೆ ತೆಗೆದುಕೊಳ್ತಾ ಇದ್ದೇನೆ. ನನ್ನೊಂದಿಗೆ ಇರುವಂತಹ ಈ ಎಲ್ಲ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಹಿರಿಯ ಮನಸ್ಸುಗಳಿಗೆ ನಾನು ಶ್ರದ್ಧೆಯಿಂದ ನಮಸ್ಕರಿಸುತ್ತಾ, ಮೊದಲನೇದಾಗಿ ಶಿವಮೊಗ್ಗ ಜಿಲ್ಲೆಯ ಕಸಾಪಾಧ್ಯಕ್ಷರಿಗೆ ನೀಡಿರುವಂತಹ ಶೋಕಾಸ್ ನೋಟಿಸು. ಇದರಲ್ಲಿರುವ ನೋಟಿಸಿನಲ್ಲಿ ಹಲವು ವಿಚಾರಗಳು ಇನ್ನೂ ನಿಶ್ಚಯವಾಗಿಲ್ಲ. ಕೆಲವು ನಿಬಂಧನೆಗಳು, ತಿದ್ದುಪಡಿಗಳು ಅಥವಾ ಅವೆಲ್ಲವೂ ಕೂಡ ತಿದ್ದುಪಡಿ, ಮರು ತಿದ್ದುಪಡಿ, ಮರು ಪರಿಶೀಲನೆಯ ಒಂದು ಹಂತದಲ್ಲಿ ಅದು ಇದೆ. ಹಾಗಾಗಿ ಈ ವಿಚಾರಗಳನ್ನ ನಾನು ಯಾಕೆಂದ್ರೆ ಅದನ್ನ ನೇರವಾಗಿ ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಸಂಬಂಧಿಸಿದ್ದಾಗಿದ್ದು, ಅದೆಲ್ಲವೂ ಕೂಡ ಕಾರ್ಯಕಾರಿ ಸಮಿತಿ ಸಭೆಯಲ್ಲಿ ಕೂಡ ಮಂಡನೆಯಾಗಿ ಮುಂದೆ ಅದು ಸರ್ವ ಸಮ್ಮೇಳನದಲ್ಲಿ ಬರುವಂತಹ ವಿಚಾರಧಾರೆಗಳಾಗಿದೆ. ಹಾಗಾಗಿ ಈ ಗೋಷ್ಠಿಯ ಪ್ರಯುಕ್ತ ಈ ವಿಚಾರವನ್ನ ನಾನೇ ಮುಂದಿನ ದಿನಗಳಲ್ಲಿ ಸಾಧ್ಯವಾದರೆ ಶಿವಮೊಗ್ಗ ಜಿಲ್ಲೆಗೆ ಬಂದು ಪತ್ರಿಕಾಗೋಷ್ಠಿಯನ್ನ ನಾನು ತೆಗೆದುಕೊಂಡು ಉತ್ತರವನ್ನ ನೀಡ್ತೀನಿ ಅಂತ ಮಹೇಶ್ ಜೋಶಿ ಅವರು ತಿಳಿಸಿದ್ದಾರೆ. ಹಾಗೆ ಪ್ರಪ್ರಥಮ ಒಂದು ಪತ್ರವನ್ನ ಬರೆದು ಅದರ ಪ್ರತಿಯನ್ನ ನನಗೆ ಕಳಿಸಿ, ಶ್ರೀ ಡಿ ಮಂಜುನಾಥ್, ಕನ್ನಡ ಸಾಹಿತ್ಯ ಪರಿಷತ್ ಶಿವಮೊಗ್ಗ ಜಿಲ್ಲಾಧ್ಯಕ್ಷರೇ, ತಮ್ಮ ಜಿಲ್ಲೆಯವರೇ ಆದ ಶ್ರೀಮತಿ ಶ್ರೀರಂಜಿನಿ ದತ್ತಾತ್ರೇಯವರನ್ನ ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ರಾಜ್ಯ ಮಹಿಳಾ ಪ್ರತಿನಿಧಿಯಾಗಿ ನಾವು ಜೋಡಿಸ್ಕೊಂಡಿದ್ದೇವೆ. ಮುಂದಿನ ನಿಮ್ಮ ಎಲ್ಲ ಕನ್ನಡ ಜಿಲ್ಲೆಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಚಟುವಟಿಕೆಗಳಲ್ಲಿ ಅವರನ್ನ ತೊಡಗಿಸಿಕೊಳ್ಳಿ ಅಂತ ನಿರ್ದೇಶನ ನೀಡಿದ್ರು. ಅಷ್ಟ್ ಮಾತ್ರ ಅಲ್ಲದೆ ಸುಮಾರು 8/4/2023ರಂದು ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ನೋಂದಣಿ ಅಭಿಯಾನಕ್ಕೆ ಚಾಲನೆ ಕೊಡಬೇಕು ಅಂತೇಳಿ ಯೋಚನೆ ಮಾಡಿದ್ರು. ಆ ಚಾಲನೆಗೆ ಸದಸ್ಯತ್ವ ಅಭಿಯಾನಕ್ಕೆ ಶ್ರೀರಂಜಿನಿ ದತ್ತಾತ್ರೇಯವನ್ನ ಜೋಡಿಸಿಕೊಳ್ಳಿ, ಅವರನ್ನ ಒಳಗೊಂಡಂತೆ ರಾಜ್ಯದ ಎಲ್ಲರನ್ನ ಶಿವಮೊಗ್ಗ ಜಿಲ್ಲೆಯ ಎಲ್ಲರಲ್ಲಿ ಸಮನ್ವಯತೆಯನ್ನ ತೆಗೆದುಕೊಂಡು ಕಾರ್ಯಕ್ರಮವನ್ನ ಏರ್ಪಡಿಸಿ ಅಂತ ಸೂಚಿಸಿದ್ರು. ಆದ್ರೆ ನಾನು ನಿಮ್ಗೆ ಹೇಳ್ಬೇಕಂದ್ರೆ ಅವತ್ತಿನಿಂದ ಇವತ್ತಿನವರೆಗೆ ನಮ್ಮ ಶಿವಮೊಗ್ಗ ಜಿಲ್ಲೆಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಅಧ್ಯಕ್ಷರಾಗಿರುವ ಮಾನ್ಯ ಶ್ರೀ ಡಿ ಮಂಜುನಾಥ್ರವರು ಯಾವುದೇ ಸಭೆ, ಸಮಾರಂಭ, ಸಮ್ಮೇಳನಕ್ಕೆ ನನಗೆ ಪತ್ರಗಳನ್ನಾಗಲಿ, ಕರೆಯಾಗಲಿ, ವಾಟ್ಸಪ್ ಸಂದೇಶವಾಗಲಿ, ಆಹ್ವಾನ ಪತ್ರವಾಗಿ ನನಗೆ ಕಳಿಸಿರುವುದಿಲ್ಲ ಅಂತ ಹೇಳೋಕ್ಕೆ ನನಗೆ ತುಂಬಾನೇ ಬೇಜಾರಾಗ್ತಾ ಇದೆ, ವಿಷಾದ ಕೂಡ ಆಗ್ತಾ ಇದೆ. ನೋಡಿ, ಇತಿಹಾಸದಲ್ಲೇ ಪ್ರಪ್ರಥಮವಾಗಿ ಶಿವಮೊಗ್ಗ ಜಿಲ್ಲೆಗೆ ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ರಾಜ್ಯದ ಮಹಿಳಾ ಪ್ರತಿನಿಧಿಯಾಗಿ ರಾಜ್ಯಾಧ್ಯಕ್ಷರಾದ ನಾಡೋಜ ಡಾಕ್ಟರ್ ಮಹೇಶ್ ಜೋಶಿ ಅವರು ನನ್ನನ್ನ ನಾಮನಿರ್ದೇಶನ ಮಾಡಿದ್ರು.
ಇಲ್ಲಿ ನನ್ನ ವೈಯಕ್ತಿಕ ಹಿರಿಮೆಗಿಂತ ಇಡೀ ಜಿಲ್ಲೆಯ, ಇಡೀ ರಾಜ್ಯದ ಮಹಿಳಾ ಅಸ್ಮಿತೆಗೆ ಇದು ದೊರಕಿದಂತಹ ಪ್ರಾತಿನಿಧ್ಯ ಅಥವಾ ಮಾನ್ಯತೆ ಅಂತ ನಾನಂತೂ ಪರಿಗಣಿಸಿದ್ದೀನಿ. ಯಾಕಂದ್ರೆ ಕಳೆದ 25-30 ವರ್ಷಗಳಿಂದ ನಾನು ವಿವಿಧ ಸಂಘಟನೆಗಳ ಮೂಲಕ ಮಾಡಿಕೊಂಡು ಬರ್ತಿರುವಂತಹ ಕನ್ನಡದ ಅಥವಾ ನಮ್ಮ ಸಂಸ್ಕೃತಿ, ಸಂಸ್ಕಾರ, ಕನ್ನಡದ ಹಿರಿಮೆ ಗರಿಮೆಗಳನ್ನು ಉಳಿಸುವ ದಿಸೆಯಲ್ಲಿ ನಾನು ನಿರಂತರವಾಗಿ ಮಾಡಿಕೊಂಡು ಬರ್ತಿರುವ ಕೆಲಸ ಕಾರ್ಯಗಳನ್ನ ನೀವೆಲ್ಲರೂ ನಿಮ್ಮ ಪತ್ರಿಕೆಗಳ ಮೂಲಕ, ದೃಶ್ಯ ಮಾಧ್ಯಮಗಳ ಮೂಲಕ ಪ್ರಚುರಪಡಿಸಿ ಅದಕ್ಕೆ ನನಗೆ ಒಂದು ಗೌರವವನ್ನು ನನಗೂ ಕೊಟ್ಟಿದ್ದೀರಾ ಅಂತ ನಾನು ನಿಮ್ಮಲ್ಲಿ ಶ್ರದ್ಧೆಯಿಂದ, ನಿಜವಾಗ್ಲೂ ತುಂಬಾ ಹೆಮ್ಮೆಯಿಂದ ನಾನು ಹೇಳ್ತಾ, ಅದಕ್ಕೆಲ್ಲ ಕಾರಣರಾದ ನಿಮ್ಗೆ ನಾನು ನಮಿಸ್ತೀನಿ. ಹಲವಾರು ವಿಚಾರಗಳನ್ನ ನಾನು ಹಲವಾರು ವಿಶೇಷವಾದ ಗುರುತರ ಕಾರ್ಯಗಳನ್ನ ನಾನು ಮಾಡಿದ್ದೀನಿ. ಈ ಸ್ಥಾನಕ್ಕೆ ನನ್ನನ್ನ ಘೋಷಣೆ ಮಾಡಿದಾಗ ನಾನು ಕೂಡ ಈ ಸ್ಥಾನಕ್ಕೆ ಸಂಪೂರ್ಣವಾಗಿ ನ್ಯಾಯ ದೊರಕಿಸ್ಬೇಕು, ಆ ದಿಸೆಯಲ್ಲಿ ಕೆಲಸ ಮಾಡಬೇಕು ಅಂತ ನಾನು ಉತ್ಸುಕಳಾಗಿ ನಾನು ಮುಂದುವರೆದೆ. ಜವಾಬ್ದಾರಿ ಘೋಷಣೆ ಆದಾಗಿಂದ ರಾಜ್ಯದಲ್ಲಿ ನಡೆದಂತಹ ಎಲ್ಲ ಕಾರ್ಯಕಾರಿ ಸಮಿತಿ ಸಭೆಗೆ ನಾನು ತಪ್ಪದೆ ಭಾಗವಹಿಸಿದ್ದೀನಿ. ಮತ್ತೆ ನಡೆದಂತಹ ವಿವಿಧ ಜಿಲ್ಲೆಯ